ಸೊ ಇದು ಪುರುಷರಿಗೆ ಸಂಬಂಧಪಟ್ಟಂತೆ ಔಷಧಿ ಅಂತ ಹೇಳಿದ್ರಿ.
ಹಾಂ,
ಸೊ ಇದು ಯಾವ ಔಷಧಿ? ಸೊ ಅದ್ರ ಬಗ್ಗೆ ತಿಳಿಸಿ.
ಇದು ಬಂದು ಅಶ್ವಗಂಧ ಬೇರು.
ಅಶ್ವಗಂಧ.
ಹಾಂ, ಇದನ್ನು ನಾವು ಶುದ್ಧಿ ಮಾಡಿ ಇಟ್ಟಿದ್ದೇವೆ.
ಅಶ್ವಗಂಧ ಬೇರು. ಹ್ಞೂ. ಯಾವ ಥರ ಶುದ್ಧಿ ಮಾಡ್ತೀರಾ?
ಆಕಳ ಹಾಲಿನಲ್ಲಿ ಒಂದು 2ರಿಂದ 3 ಸಾರಿ ಕುದಿಸಿದ್ದೇವೆ ಚೆನ್ನಾಗಿ.
ಹ್ಞೂ ಹ್ಞೂ.
ಅಂದರೆ ಇದರಲ್ಲಿರೋ ಉಷ್ಣ
ಹಾಂ,
ಹೋಗುತ್ತೆ, ಶುದ್ಧಿ ಆಗುತ್ತೆ.
ಓಕೆ.
ಹಾಗೆ ಡೈರೆಕ್ಟಾಗಿ ತೊಗೋಬಾರ್ದು.
ಅದ್ರಾಗಿಂದ ಹೀಟೆಲ್ಲ ತೆಗಿತೀರಾ?
ಹಾಂ, ಸ್ವಲ್ಪ ಹೀಟ್ ಇದು, ಶುದ್ಧಿ ಮಾಡಿದ್ರೆ ಚೆನ್ನಾಗಾಗುತ್ತೆ.
ಹಾಂ, ಓಕೆ. ಇದನ್ನು ಯಾವ ರೀತಿ ಬಳಸೋದು?
ಇದನ್ನು ನೋಡಿ ನಾವು ಇದನ್ನು ಪುಡಿ ಮಾಡ್ಕೋಬೇಕು.
ಹ್ಞೂ
ಚೆನ್ನಾಗಿ ನೈಸಾಗಿ ಪುಡಿ ಮಾಡಿಕೊಂಡು ಒಂದು ಚಮಚೆ ಆಕಳ ಹಾಲಿನಲ್ಲಿ ತೊಗೊಂಡ್ರೆ 21 ದಿವಸನ
ಹ್ಞೂ ಹ್ಞೂ. ಪುಡಿ ನೀವೇ ಮಾಡ್ತೀರಾ, ಅವ್ರು ಮಾಡ್ಕೋಬೇಕಾ ಯಾರಾದರೂ?
ಪುಡಿ ಅವ್ರು ಮಾಡ್ಕೋಬೇಕು.
ಇದು ನೀವು ಹಿಂಗೆ ಕಳಿಸ್ಬಿಡ್ತೀರಾ ಬೇಕಂದವ್ರಿಗೆ?
ಇಲ್ಲ, ನಾವು ನಮ್ಮ ಹತ್ರ ಇದಕ್ಕೆ ಹಲವಾರು ಮೂಲಿಕೆಗಳನ್ನ ಸೇರಿ ಔಷಧಿ ನಾವು ಇದಕ್ಕೆ ಸ್ಪೆಷಲಾಗಿ ಮಾಡಿರೋದು.
ಸೊ ಇದು ಬಿಟ್ಟು ಬೇರೆ ಔಷಧಿ ಇದೆ?
ಹಾಂ, ಇದೆ.
ಓಕೆ.
ಇದನ್ನು ಮನೆಯಲ್ಲಿ ಮಾಡ್ಕೊಳ್ಳೋಕೆ ನಾವು ಮನೆ ಮದ್ದಿನ ಥರ
ತೋರಿಸ್ತೀರಾ ಇದನ್ನು? ಅವ್ರು ಮಾಡ್ಕೊಳ್ಳಂಗಿದ್ರೆ ತಂದು ಮಾಡ್ಕೊಡ್ಲಿ ಅಂತ.
ಮಾಡ್ಕೋಬೋದು.
ಹ್ಞೂ. ಏನು
ಆಗಲ್ಲ ಅಂದರೆ ನಮ್ಮ ಕಡೆ ಇದಕ್ಕೆ ನಾವು ನಮ್ಮ ಹತ್ರ 20ರಿಂದ 25 ಔಷಧಿ ಹಾಕಿ ಸ್ಪೆಷಲಾಗಿ ಔಷಧಿ ತಯಾರು ಮಾಡಿದ್ದೇವೆ.
ಹ್ಞೂ ಇದೆಯಾ ನಿಮ್ಮ ಹತ್ರ ತೋರಿಸೋದಕ್ಕೆ?
ಹಾಂ ಹಾಂ, ಇದೆ.
ತೋರಿಸಿ. ಹ್ಞೂ ಹ್ಞೂ. ಸೊ ಯಾವೆಲ್ಲ ಮೂಲಿಕೆಗಳು ಹಾಕಿದ್ದೀರಾ ಇದರಲ್ಲಿ?
ಇದರಲ್ಲಿ ಅಶ್ವಗಂಧ, ಶತಾವರಿ, ಇದು ಕಪ್ಪಿ ಕಚ್ಚು ಬೀಜ ಶುದ್ಧಿ ಮಾಡಿದ್ದು.
ಹಾಂ ಹಾಂ. ಕಪ್ಪಿ ಕಚ್ಚು. ಹ್ಞೂ.
ಹಾಂ, ಈ ಥರ ಹಲವಾರು ಮೂಲಿ 20ರಿಂದ 25 ಔಷಧಿ ಇದರಲ್ಲಿ ಸೇರುತ್ತೆ.
ಇದು ಪೌಡ್ರ್ ಮಾಡಿ ಮಾಡ್ಕೊಂಡಿರೋದು. ಇದನ್ನು ಯಾವ ಥರ ಸೇವನೆ ಮಾಡಬೇಕು?
ಹಾಂ, ಇದನ್ನು ಆಕಳ ಹಾಲಿನಲ್ಲಿ ದಿನಂಪ್ರತಿ ಒಂದು ಚಮಚೆ ತೊಗೊಳ್ಬೇಕು.
ಹ್ಞೂ. ಎಷ್ಟು ದಿವಸ?
ಇದನ್ನು 1-1.5 ತಿಂಗಳು ತೊಗೋಬೇಕು.
1.5 ತಿಂಗಳು ತಗೊಂಡ್ರೆ ಪುರುಷತ್ವಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಬಗೆಹರಿಯುತ್ತೆ.
ಹಾಂ, ಬೇಕಾದ್ರೆ 100%
ಮತ್ತೇನು ಸೈಡ್ ಎಫೆಕ್ಟ್ ಇಲ್ವಾ ಇದು?
ಸೈಡ್ ಎಫೆಕ್ಟ್ ಇಲ್ಲ. ಎಲ್ಲ ಗಿಡಮೂಲಿಕೆಗಳಿಂದ ನಾವು ಮಾಡಿರೋದು.
ಎಷ್ಟು ಪ್ರಮಾಣ ತೊಗೋಬೇಕು?
ಇದನ್ನು ಒಂದು ಚಮಚ ಆಕಳ ಹಾಲಿನಲ್ಲಿ ತೊಗೋಬೇಕು.
ಯಾವ ಟೈಮಲ್ಲಿ?
ಇದು ಮುಂಜಾನೆ ತೊಗೋಬೇಕು.
ಹ್ಞೂ. ಮುಂಜಾನೆ ಮುಂಜಾನೆ ತೊಗೊಳೋದಷ್ಟೇ, ನೈಟ್ ಬೇಡ.
ಹಾಂ, ನೈಟ್ ಏನು ಬೇಕಾಗಿಲ್ಲ, ಒನ್ ಟೈಮ್ ಮಾತ್ರ.
ಹ್ಞೂ. ದಿನಕ್ಕೆ ಒಂದು ಸರಿ.
ಹಾಂ,
ಸೊ ಇವಾಗ ಇದು ಯಾರಿಗಾನ ಬೇಕು ಅಂದರೆ ಹೆಂಗೆ ಇದನ್ನು ನೀವು ಕಳಿಸ್ತೀರಾ?
ಇದನ್ನು ಅವರು ಪೇಷಂಟೇ ಬಂದರೆ ಒಳ್ಳೆಯದು.
ಹ್ಞೂ.
ಅವ್ರಿಗೆ ಬರದೇ ಇದ್ದು ಆಗದೇ ಇರೋ ಸಮಯಕ್ಕೆ ನಾವು ಇದನ್ನು ಕೊರಿಯರ್ ಅವ್ರಿಗೆ ಮಾಡಿಕೊಡ್ತೇವೆ ಮನವೊಲಿಸಿ.
ಕೊರಿಯರ್ ಕಳಿಸ್ತೀರಾ?
ಹಾಂ ಹಾಂ, ಕಳಿಸ್ತೇವೆ.
ಎಷ್ಟು ದೂರ ಬೇಕೋ ಕಳಿಸ್ತೀರಾ? ಟೋಟಲ್ ಕರ್ನಾಟಕ ಯಾವ ಮೂಲೆಯಿಂದ ಫೋನ್ ಮಾಡಿದರೂ ಇದನ್ನು ಕೊರಿಯರ್ ಕಳಿಸ್ತೀರಾ?
ಹಾಂ, ಕಳಿಸ್ತೇವೆ.
ಓಕೆ. ಇದು ಅವ್ರಿಗೆ ಹೋಗಿ ತಲುಪಿದ ಮೇಲೆ ಸೊ ಅವರು ಅದನ್ನು ಯಾವ ಥರ ಬಳಸ್ಕೋಬೇಕು ಅದೆಲ್ಲ ನೀವು ಮಾಹಿತಿ ಕೊಡ್ತೀರಾ?
ಹಾಂ ಹಾಂ, ಎಲ್ಲ ಡೀಟೇಲಾಗಿ ಹೇಳ್ತೇವೆ ನಾವು.
ಎಷ್ಟು ದಿನದವರೆಗೂ ಸ್ಟೋರೇಜ್ ಇದನ್ನು ಮಡಗ್ಬೋದು?
ಮಾಡ್ಬೋದು 6 ತಿಂಗಳ, 3 ತಿಂಗಳ, 6 ತಿಂಗಳವರೆಗೆ ನಡೆಯುತ್ತೆ.
ಅದಾದಮೇಲೆ ಅದು ಪವರ್ ಹೋಗ್ಬಿಡುತ್ತಾ?
ಹಾಂ, ಕೆಲವೊಂದು ಸ್ವಲ್ಪ ಇದಾಗುತ್ತೆ.
ಅಂದರೆ ತೊಗೊಂಡಾದ್ಮೇಲೆ ಒಂದು 3 ತಿಂಗಳಲ್ಲಿ ಮುಗಿಸ್ಬೇಕದು.
ಹಾಂ, 3ರಿಂದ 6 ತಿಂಗಳು ನಡೆಯುತ್ತೆ.
6 ತಿಂಗಳ ತನಕ ಇಟ್ಕೋಬೋದು.
ಹಾಂ, ಇಟ್ಕೋ ನಡೆಯುತ್ತೆ.
ಸೊ ಅಲ್ಲಿವರೆಗೂ ಆ ಪವರ್ ಇರುತ್ತೆ. ಓಕೆ. ಸೊ ಈಗ ಈ ಮೂಲಿಕೆಗಳು ಇನ್ನೂ ತುಂಬ ಇದ್ದಾವೆ.
ಹ್ಞೂ
ನಿಮ್ಮ ಹತ್ರ ಇನ್ನೂ ಯಾವೆಲ್ಲ ಮೂಲಿಕೆಗಳಿದ್ದಾವೆ, ಯಾವೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀರಾ, ಒಟ್ಟು ಒಂದಷ್ಟು ವಿಚಾರ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹ್ಞೂ
ಏನು ಕೋರೆಕಾಯ?
ಕಾಡು ಕವಡೆಕಾಯಿ. ಕಾಡು ಕವಡೆಕಾಯಿ.
ಓಕೆ, ಓಪನ್ ಮಾಡಿ ತೋರಿಸಿ. ಓಕೆ, ಏನು ಕಾಯಿ ಅಂತೀರಿ ಇದನ್ನು?
ಕಾಡು ಕವಡೆಕಾಯಿ.
ಕೋಳಿಕಾಯಿ, ಕವಡೆ, ಕಾಡು ಕವಡೆಕಾಯಿ.
ಕಾಡು ಕವಡೆಕಾಯಿ. ಕಾಡು ಕವಡೆಕಾಯಿ. ಹಾಂ ಹಾಂ.
ಓಕೆ, ಸೊ ಇದು ಸಿಪ್ಪೆನಾ ಅದರದ್ದು?
ಇಲ್ಲ, ಕಾಯಿ ಒಣಗಿಸಿದ್ದು ಹಿಂಗಾಗುತ್ತೆ ಇದು.
ಒಣಗಿದ ಮೇಲೆ ಹಂಗಾಗುತ್ತೆ ಸಿಪ್ಪೆ ಥರ.
ಹಾಂ ಹಾಂ.
ಇದನ್ನು ಪೌಡ್ರ್ ಮಾಡಿ ಸೇವನೆ ಮಾಡೋದಾ?
ಇದು ಹಲವಾರು ನಾವು ಕಾಯಿಲೆಗಳಲ್ಲಿ ಇದನ್ನು
ಯಾವ ಕಾಯಿಲೆಗೆ ಬಳಸ್ತೀರಾ?
ಈಗ ನೋಡಿ,
ಅಲ್ಸರು.
ಅಲ್ಸರ್ನಲ್ಲಿ ಇದು ನಾವು ಒಂದೇ ಅಲ್ಸರ್ ಒಂದೇ ದಿನದಲ್ಲಿ ನಾವು ಇದನ್ನು ಯೂಸ್ ಮಾಡಿ ಹಲವಾರು ಇದ್ರ ಜೊತೆ ಇನ್ನೊಂದು ಕೆಲವೊಂದು ಮೂಲಿಕೆ ಇದೆ, ಅದನ್ನು ಅಲ್ಸರ್ ಒಂದೇ ದಿವಸದಲ್ಲಿ ವಾಸಿ ಮಾಡ್ಬೋದು ಇದರಿಂದ.
ಹ್ಞೂ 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 ಓಕೆ, ಆಮೇಲೆ ಅಲ್ಸರ್ಗೆ ಅದಾಗುತ್ತೆ.
ಹಾಂ ಹಾಂ, ಅಲ್ಸರ್ಗೆ.
ಅಲ್ಸರ್ಗೆ ಮಾತ್ರ. ಓಕೆ, ಮತ್ತು ಬೇರೆ ಬೇರೆ ಪಟ್ಪಟ್ನ ತೋರಿಸ್ಬೇಕು.
ಇದನ್ನು ನೋಡಿ, ಕಪ್ಪಿ ಕಚ್ಚು ಸುದ್ದಿ ಮಾಡಿದ್ದು.
ಅದೇ. ಓಕೆ.
ಇದನ್ನು ನಾವು ಸೆಕ್ಸುವಲ್ ಮೆಡಿಸಿನಲ್ಲಿ ಯೂಸ್ ಮಾಡ್ಕೊಳ್ತೇವೆ.
ಹ್ಞೂ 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 ಹ್ಞೂ
ಇದು ಬಂದುಬಿಟ್ಟು ಮುತ್ತುಗದ ಅಂಟು ಅಂತ.
ಹಾಂ, ಮುತ್ತುಕದ ಅಂಕು, ಅಂಟು, ಗೋಂದು.
ಮುತ್ತುಗದ ಅಂಟು. ಅಂಟು. ಹಾಂ ಹಾಂ, ಗೊಂದು.
ಓಪನ್ ಮಾಡಿ ತೋರಿಸಿ. ಹ್ಞೂ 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 ಏನಕ್ಕೆ ಬಳಸ್ತೀರಾ ಇದನ್ನು?
ಇದು ಸಂಧಿವಾತದಲ್ಲಿ ಚೆನ್ನಾಗಿ ಮಾಡುತ್ತೆ ಕೆಲಸ.
ಒಂದು ಸ್ವಲ್ಪ ಡೌನ್ ಮಾಡಿ. ಹಾಂ, ಸಂಧಿವಾತ.
ಹ್ಞೂ
ಸಂಧಿವಾತಕ್ಕೆ ಇದು ಬಳಸ್ತೀರಾ?
ಹ್ಞೂ ಇದ್ರ ಜೊತೆ ಹಲವಾರು ನಾವು ಮೂಲಿಕೆ ಸೇರಿ ಸಂಧಿವಾತಕ್ಕೆ ಅಂತ ನಾವು ಔಷಧಿ ಮಾಡ್ತೇವೆ.
ಓಕೆ. ಹಾಂ, Okay okay.
ಇದು ಬಂದುಬಿಟ್ಟು ವಾಯುವಿಡಂಗ ಅಂತ.
ವಾಯು ಇಳಂಗ.
ಹಾಂ
ಓಕೆ, ಇದು ವಾಯುಗ.
ಹಾಂ, ವಾಯುವಿಡಂಗ.
ಹಾಂ ಹಾಂ, ಏನಕ್ಕೆ ಬಳಸ್ತೀರಾ?
ಹಲವಾರು ರೋಗಗಳಲ್ಲಿ ಇದು ವಾಸಿ ಮಾಡ್ತೇವೆ, ಯೂಸ್ ಮಾಡ್ತೇವೆ ನಾವು.
ಹ್ಞೂ, ಓಕೆ.
ಇದು ಬಂದುಬಿಟ್ಟು ಅಕ್ಕಳ ಖಾರ ಅಂತ.
ಅಕ್ಕಳ ಖಾರ.
ಹಾಂ,
ಓಕೆ, ಓಪನ್ ಮಾಡಿ. ಹ್ಞೂ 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 ಏನಕ್ಕೆ ಬಳಸ್ತೀರಾ ಇದು?
ಇದು ಗಂಡ್ಮಕ್ಳ ಸಮಸ್ಯೆಗೆ.
ಗಂಡು ಮಕ್ಕಳದು.
ಗಂಡ್ಮಕ್ಳ ಸಮಸ್ಯೆಗೆ ನಾವು ಯೂಸ್ ಮಾಡ್ಬೋದು.
ಹಾಂ.
ಮತ್ತು ಲಕ್ವಾದಲ್ಲಿ ನಾವು ಇದನ್ನು ಯೂಸ್ ಮಾಡ್ತೇವೆ.
ಹ್ಞೂ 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 ಓಕೆ.
ಒಂದೊಂದು ಕಾಯಿಲೆ ಹಲವಾರು ಸಮಸ್ಯೆಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಅಲ್ಲಿರೋ ಮೂಲಿಕೆಗಳನ್ನ ಒಂದ್ಸರಿ ಪರಿಚಯ ಮಾಡಿಬಿಡಿ.
ಹಾಂ
ಬನ್ನಿ, ಅಲ್ಲಿ ಹೋಗೋಣ, ಅಲ್ಲಿರೋ ಮೂಲಿಕೆಗಳು ತೋರಿಸ್ಬಿಡಿ.
ಹಾಂ ಸರಿ.
ಇದು ನಿಮ್ಮದು ಸ್ಟೋರೇಜು, ಅಂದರೆ ಮೂಲಿಕೆಗಳ ಸಂಗ್ರಹಣ ಮಾಡಿರೋ ಜಾಗ.
ಹಾಂ ಹಾಂ ಇದೆ ಸರ್, ಒಳಗಡೆನೂ ಇದೆ ಇನ್ನೂ.
ಓಕೆ, ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ ಇವುಗಳನ್ನ ಪರಿಚಯ ಮಾಡಿಕೊಡಿ.
ಹಾಂ, ಇದು ನೋಡಿ ಸಫೇದ್ ಮುಸ್ಲಿ ಅಂತ.
ಸಫೇದ್ ಮುಸ್ರಿ.
ಹಾಂ, ಸಫೇದ್ ಮುಸ್ಲಿ.
ಓಕೆ, ಹಾಂ ಹಾಂ ಹಾಂ, ಸಫೇದ್ ಮುಸ್ರಿ.
ಹ್ಞೂ,
ಓಕೆ, ಇದು ಗಂಡು ಮಕ್ಕಳ ಸಮಸ್ಯೆಗಲ್ಲ?
ಗಂಡು ಮಕ್ಕಳ ಸಮಸ್ಯೆಗೆ ಬರುತ್ತೆ.
ಹಾಂ ಹಾಂ, ಓಕೆ ಓಕೆ. ಇನ್ನು ಬೇರೆ ಇನ್ಯಾವೆಲ್ಲ ಮೂಲಿಕೆ?
ಇದು ನೋಡಿ, ಆಗ ನಾನು ಹೇಳಿದೆ ಕಾಡು kavadekayi ಅಂತ.
ಹ್ಞೂ, ಏನು ಕಾಯಿ ಇದು? ಹೌದು, kavadekayi. ಅಲ್ಲೇ ಯಾವಾಗಲೇ ಸಿಪ್ಪೆ ತೋರಿಸಿದ್ರಲ್ಲ,
ಹಾಂ ಹಾಂ, ಸಿಪ್ಪೆ ತೋರಿಸಿದ್ದು ಅದು ಒಣಗಿದ ನಂತರ ಹಂಗಾಗುತ್ತೆ.
ಸೊ ಇದು ಹಿಂಗಿರುತ್ತೆ.
ಹಾಂ, ಕಾಡು kavadekayi ಇದು.
ಏನಕ್ಕಿದು ಹೇಳಿದ್ ನೀವು ಅಲ್ಲಿ?
ಅದೇ ಅಲ್ಸರ್ಗೆ ಬರುತ್ತೆ ಅಂತ ಹೇಳಿದ್ನಲ್ಲ.
ಅಲ್ಸರ್ಗೆ. ಒಳ್ಳೆ ಈ kallangadi ಹಣ್ಣು ದಪ್ಪ ಸೈಜು.
ಹಾಂ, ಅದೇ ಹುಚ್ಚು. ಇದನ್ನಾಗ ನಾವು ಕನ್ನಡದಲ್ಲಿ ಹುಚ್ಚು kallangadi ಅಂತಾರೆ, ಹುಚ್ಚು kallangadi ಅಂತಾರೆ.
ಹೌದಾ? ಓಹೋ, ಅಂದರೆ ಇದು ನೋಡೋದಕ್ಕೆ kallangadi ಹಣ್ಣು ಥರನೇ ಸೈಜಲ್ಲಿ ಸ್ವಲ್ಪ ಚಿಕ್ಕದಿದೆ.
ಹಾಂ ಹಾಂ, ಹುಚ್ಚು kallangadi ಅಂತಾರೆ ಇದಕ್ಕೆ.
ಹಾಂ ಹಾಂ, ಟೇಸ್ಟ್ ಇರುತ್ತಾ ತಿನ್ನೋಕ್ಕೆ?
ಎಲ್ಲ ಭಾಳ ಕಹಿ ಇರುತ್ತೆ, ತುಂಬ ಕಹಿ ಇರುತ್ತೆ.
ಕಹಿ, ತಿನ್ನೋಕ್ಕಾಗಲ್ಲ, ನೋಡೋಕೆ ಮಾತ್ರ kallangadi ಹಣ್ಣು ಥರ.
ಹಾಂ ಹಾಂ, ಆಗಲ್ಲ, ನೋಡೋಕೆ ಮಾತ್ರ ಸಣ್ಣ kallangadi ಥರ ಕಾಣಿಸುತ್ತೆ. ಹುಚ್ಚು kallangadi ಅಂತ ಕರೆಯೋದು ಇದನ್ನು.
ಹಾಂ, ಬಟ್ ಕಹಿ ಇದೆ.
ಇಂದ್ರಾಣಿ ಅಂತ ಕರೀತಾರೆ, ಇಂದ್ರ ವಾರುಣಿ ಅಂತ ಕರೀತಾರೆ.
ಹಾಂ ಹಾಂ ಹಾಂ, ಎಲ್ಲಿ ಇದನ್ನು ಕಲೆಕ್ಟ್ ಮಾಡ್ತೀರಾ?
ಇಲ್ಲಿ ಹೊಲಗದ್ದೆಗಳಲ್ಲಿ ಸಿಗುತ್ತೆ, ರೋಡ್ ಸೈಡ್ನಲ್ಲಿ, ಲೇಔಟ್ನಲ್ಲಿ ಸಿಗುತ್ತೆ.
ಬೈಲಲ್ಲಿ. ಹಾಂ, ಓಕೆ. ಸೊ ಇನ್ನೂ ಇಲ್ಲಿ ಇನ್ನೂ ಏನೇನೋ ಇಟ್ಟಿದ್ದೀರಾ?
ಹಾಂ,
ಇದು ಯಾವುದು? ಇದು ಯಾವ್ದು ಮೂಲಿಕೆ?
ಇದು ರಕ್ತಭೂತಾಳಿ ಚಕ್ಕೆ ಅಂತ.
ಹ್ಞೂ, ರಕ್ತಭೂತಾಳಿ ಚಕ್ಕಿನಾ? ಓಕೆ ಓಕೆ, ಇನ್ನೂ ತುಂಬ ಇದಾವಲ್ಲ ಇವ್ಯಾವು? ಒಳ್ಳೆ
ಇದು ತಾಟೆ ಬೆಲ್ಲ.
ತಾಟು ಬೆಲ್ಲನಾ?
ಹಾಂ,
ಓಕೆ ಓಕೆ ಓಕೆ, ಹಾಂ ಸರಿ.
ಇದು ಬಂದು ದಮ್ಮಿಗೆ ನಾವು ದಮ್ಮು, ಕೆಮ್ಮು, ತೇಕು, ಕಫ,
ಹ್ಞೂ,
ಹಲವಾರು ಮೂಲಿಕೆಗಳನ್ನ ಸೇರಿಸಿ ಮಾಡಿರುವಂಥ ಔಷಧಿ. ಹಾಂ
ಓಕೆ ಓಕೆ, ಹಾಂ ಹಾಂ, ಓಕೆ. ಸೊ ಫೈನಲ್ಲು ನಿಮ್ಮ ಮೂಲಿಕೆಗಳು ಇದ್ದಾವೆ.
ಹಾಂ
ಒಂದು ರೌಂಡು ಎಲ್ಲ ನಮ್ಮ ವೀಕ್ಷಕರಿಗೆ ಯಾವೆಲ್ಲ ಸಮಸ್ಯೆಗಳು ಇದ್ದವ್ರು ನಿಮ್ಮ ಹತ್ರಕ್ಕೆ ಬರ್ಬೋದು ಅಂತೇಳಿ.
ಹ್ಞೂ. ಈಗ ಬಂದುಬಿಟ್ಟು
ಹ್ಞೂ
ಲಕ್ವಾ, ಹಾರ್ಟು, ಕಿಡ್ನಿ ಸಮಸ್ಯೆ ಇದ್ದರೆ, ಲಿವರ್ ಸಮಸ್ಯೆ ಇದ್ದರೆ, ಮೂಲವ್ಯಾಧಿ, ಕಿಡ್ನಿ ಸ್ಟೋನು, ಪಿತ್ತಕೋಶದ ಕಲ್ಲು, ಮತ್ತು ಹೆಣ್ಮಕ್ಳ ಸಮಸ್ಯೆ, ಗಂಡ್ಮಕ್ಳ ಸಮಸ್ಯೆ, ನರ ದೌರ್ಬಲ್ಯ, ಶೀಘ್ರಸ್ಖಲನ ಮತ್ತು ಪೀಡ್ಸು, ಇನ್ನೂ ಹಲವಾರು ಕಾಯಿಲೆಗಳಿಗೆ ನಾವು ಚೆನ್ನಾಗಿರುವಂಥ ಔಷಧಿನ ಮಾಡಿ ಇಟ್ಟಿದ್ದೇವೆ.
ಹ್ಞೂ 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 ಕೊಡ್ತೀರ. ಸೊ ಅಂದರೆ ಯಾರಿಗಾದ್ರೂ ಅವಶ್ಯಕತೆ ಇದ್ದವರು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ.
ಸಂಪರ್ಕ ಮಾಡ್ಬೋದು.
ಸೊ ಕೊರಿಯರ್ ಆದರೂ ಕಳಿಸ್ತೀರಾ, ಇಲ್ಲ ಇಲ್ಲಾದರೂ ಬಂದು ಹೋಗ್ಬೋದು?
ಹಾಂ, ಹೋಗ್ಬೋದು.
ಸೊ ಆ ಥರ ದವಾಖಾನೆ ಇಲ್ಲ ಇಂಥ ಸಮಸ್ಯೆ ಐತೆ ಅಂದರೆ ಅವ್ರಿಗೆ ಅಂಥದಕ್ಕೆ ಏನು ಬೇಕು ಔಷಧಿ ಎಲ್ಲ ಸರಿ ಮಾಡಿ ರೆಡಿ ಮಾಡಿ ಕಳಿಸ್ಕೊಡ್ತೀರಾ.
ಹಾಂ, ಕಳಿಸ್ಕೊಡ್ತೇವೆ.
ಓಕೆ, ಯಾರಿಗಾದರೂ ಅವಶ್ಯಕತೆ ಇದ್ದವರು ನಿಮ್ಮನ್ನು ಸಂಪರ್ಕ ಮಾಡಲಿ.
ಹಾಂ.
ಸೊ ನಿಮ್ಮ ಔಷಧಿ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡಿದ್ದೀವಿ. ಓಕೆನಾ? ನಮಸ್ಕಾರ.
ಹಾಂ ಸರ್.